ರಾಜ್ಯ ಸರ್ಕಾರದ ವಿರುದ್ಧ ಕಲಬುರಗಿ ನಗರದಲ್ಲಿ ಬಿಜೆಪಿ ವತಿಯಿಂದ ಕೇಂದ್ರ ಬ್ಯಾಂಕ್ ನಿಲ್ದಾಣದ ಎದುರುಗಡೆ ರಸ್ತೆ ತಡೆದು ಮುಖಂಡರು ಶಾಸಕರು ವಿಧಾನ ಪರಿಷತ್ ಸದಸ್ಯರಾದ ಚಲವಾದಿ ನಾರಾಯಣ ಸ್ವಾಮಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ರು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಕಾಂಗ್ರೆಸ್ ಸರ್ಕಾರದ ಹಗರಣಗಳು ಹಾಗೂ ಕಲಬುರಗಿ ನಗರದಲ್ಲಿ ನಡೆದ ಹನಿ ಟ್ರಾಪ್ ವಿರುದ್ಧ ಕಿಡಿಕಾರಿದರು ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಚಲವಾದಿ ನಾರಾಯಣ ಸ್ವಾಮಿಯವರು ಕಲಬುರಗಿ ರಸ್ತೆಗಳನ್ನು ತೋರಿಸಿ ಕಾಂಗ್ರೆಸ್ನವರು ಮತದಾರರು ಮುಂದಿನ ಚುನಾವಣೆಯಲ್ಲಿ ಇದೇ ರಸ್ತೆಗಳ ಗುಂಡಿಯಲ್ಲಿ ಹಾಕಿ ಮುಚ್ಚುತ್ತಾರೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಶಾಸಕರಾದ ಬಸವರಾಜ ಮತ್ತಿ ಮಡುವರು ಮಾತನಾಡಿದ್ರು ಮಲ್ಲಿಕಾರ್ಜುನ್ ಸಂಗೋಳ್ಗಿ ಕಲಬುರಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಾಂಗ್ರೆಸ್ ಸಚಿವರು ಕಾಂಗ್ರೆಸ್ ಲೀಡರ್ಗಳನ್ನು ಅನೇಕ ರೀತಿ ಮಾತನ್ನು ನಾವು ಕೇಳಿದ್ದೆವು ಇವತ್ತ ನಮ್ಮ ಅಪೋಸಿಷನ್ ಲೀಡರ್ ಆದಂತ ವಿಧಾನ ಪರಿಷತ್ನ ಸೋದಂತ ಚಲೋದಿ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಕೂಡ ಇವತ್ತ ಉಸ್ತುವಾರಿ ಮಂತ್ರಿಗಳಾದಂತ ಅನೇಕ ರೀತಿಯಲ್ಲಿ ಎಂ ಪಿ ಪಾಟೀಲ್ ಅವರಾಗಿರ್ಬೋದು ಅನೇಕರು ಕೂಡ ಇವತ್ತೊಬ್ಬ ದಲಿತ ಹಗುರ ಮಾತಾಡ್ತಕ್ಕಂಥದ್ದು ಕೂಡ ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ ಇದು ಏನಾದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಕೂಡ ಸರಿಯಾಗಲ್ಲ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಹೋರಾಟ ಇಲ್ಲಿ ನಾವು ರಾಜ್ಯದಲ್ಲಿ ಕೂಡ ನಾವು ಮಾಡ್ತಕ್ಕಂಥದ್ದು ಕೂಡ ನಿಮ್ಗೆ ಗೊತ್ತಿಲ್ಲ ಅಂತಕ್ಕಂಥ ವಿಷಯ ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರಂತ ವಿಜಯ್ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಇವತ್ತು ನಡೆಯುತ್ತಿರುವ ಬೇರೆ ಕೆಲಸಗಳು ಕಾಂಗ್ರೆಸ್ ಹಗರಣ ಬಿಟ್ಟರೆ ಬೇರೆ ಕೆಲಸ ಮಾಡ್ತಾ ಇಲ್ಲ ಗೊತ್ತಿದ್ದ ಕೊಡ್ತಕ್ಕಂಥ ಮಾತು ಇಷ್ಟ ಕೊಟ್ಟು ಈಗ ನಡೀತಕ್ಕಂಥ ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇರೋರ್ಲಿಂದ ಅನೇಕ ರೀತಿಯಲ್ಲಿ ಈಗ ಭಾಗದಲ್ಲಿ ಏನೇನು ಸಮಸ್ಯೆಗಳು ಈ ರಾಜ್ಯದಲ್ಲಿ ನಡೆಸಕ್ಕಿಂತ ಈ ಕಾಂಗ್ರೆಸ್ಸಿನ ರಾಜ್ಯಪಾಲರ ಬಗ್ಗೆ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ಈ ಬೃಹತ್ ಪ್ರತಿಭಟನೆಯನ್ನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರೋಧವಾಗಿ ವಿಶೇಷವಾಗಿ ಕಲಬುರಗಿಯಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಹಳಿಗೆಟ್ಟಿದ್ದಕ್ಕೆ ಈ ಭಾಗ ಅಭಿವೃದ್ಧಿಯಿಂದ ಕುಂಠಿತ ಆಗಿದ್ದಕ್ಕೆ ಇವತ್ತು ಮಾನ್ಯ ವಿರೋಧ ಪಕ್ಷದ ನಾಯಕರು ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟಗಳನ್ನ ಇವತ್ತು ನಡೀತಾ ಇದೆ ಕಲಬುರಗಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಕೇವಲ ಹೆಸರಿಗಾಗಿ ನಡೆಸೋದು ಬಿಟ್ರೆ ಆ ಕ್ಯಾಬಿನೆಟ್ ಮೀಟಿಂಗ್ ಇಂದ ಈ ಭಾಗದ ಯಾವುದೇ ರೀತಿಯಾದಷ್ಟು ಅಭಿವೃದ್ಧಿಯನ್ನ ಇವತ್ತು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ರಾಜ್ಕುಮಾರ್ ಪಾಟೀಲ್ ಕೇಳ್ಕೋರ್ ಅನ್ನೋರು ಹೇಳಿದಂಗೆ ಇವತ್ತು ಸಕ್ಕರೆ ಕಾರ್ಖಾನೆ ಸುಮಾರು ಮೂರ್ನಾಲ್ಕು ತಾಲೂಕುಗಳಿಗೆ ಅನುಕೂಲ ಆಗುವಂಥದ್ದು ಸೇಡಂ ಆಗಿರ್ಬೋದು ಚಿಂಚೋಳಿ ಆಗಿರ್ಬೋದು ಚಿಂತಾಪುರ್ ಆಗಿರ್ಬೋದು ಕಲಬುರಗಿಯ ಗ್ರಾಮೀಣ ಆಗಿರ್ಬೋದು ಅನೇಕ ರೈತರು ಇವತ್ತು ಆತಂಕದಲ್ಲಿದ್ದಾರೆ ಕಬ್ಬು ಬೆಳೆದು ಇವತ್ತು ಆ ಕಬ್ಬನ್ನ ಎಲ್ಲಿ ಕಳಿಸ್ಬೇಕು ಅಂತ ಅನ್ನೋದನ್ನ ಇವತ್ತಿನ ದಿವಸ ಅವರಿಗೆ ಅರ್ಥ ಆಗ್ತಾ ಇಲ್ಲ ಯಾವುದೋ ರಾಜಕೀಯ ಗುರುದ್ದೇಶದಿಂದ ಇವತ್ತು ನಮ್ಮ ಚಿಂಚೋಳಿಯ ಸಕ್ಕರೆ ಕಾರ್ಖಾನೆ ಇವತ್ತು ಬಂದ್ ಮಾಡ್ತಾ ಇದ್ದಾರೆ ಈ ರೀತಿಯಾದಂತಹ ರಾಜಕಾರಣವನ್ನು ಮಾಡುವುದು ಸರಿಯಲ್ಲ ಇವತ್ತು ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಆದರೆ ಇನ್ನೂ ಉಗ್ರವಾಗಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರವನ್ನ ಕೊಡ್ತಾ ಇವತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರಾದಂತ ಚಲವಾದಿ ನಾರಾಯಣ ಸ್ವಾಮಿ ಸಾಹೇಬರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೇನೆ ಭಾವನೆಯೇ ಜನರಲ್ಲಿ ಇಲ್ಲ ಇಲ್ಲಿ ಉಸ್ತುವಾರಿ ಸಚಿವರು ತಿಂಗಳಿಗೆ ಸಾರಿ ಬರ್ತಾರೆ ಅಂತ ಕೇಳ್ಕೊಂಡಿದ್ದೀನಿ ಯಾಕಂದ್ರೆ ಅವ್ರು ಬಹಳ ಬಿಸಿ ಬೆಂಗಳೂರಿನಲ್ಲಿ ಇರ್ತಾರೆ ಅವ್ರು ಯಾವಾಗಲೂ ಇಲ್ಲಿಗೆ ಮಾತ್ರ ಟೂರ್ ಬಂದಂಗೆ ಬರ್ತಾರೆ ಟೂರ್ ಬರ್ತಾರೆ ಯಾರಾದ್ರೂ ಮದ್ವೆಗೆ ಏನನ್ನ ಕರೆದ್ರೆ ಊಟ ಆಗ್ತಾರೆ ಅಂತಂದಾಗ ಮಾತ್ರ ಬರ್ತಾರೆ ಅವರು ಇಲ್ಲಂದ್ರೆ ಬರಲ್ಲ ಅಂತೇಳಿ ಜನ ಇಲ್ಲಿ ಹೇಳ್ತಾ ಇದ್ದಾರೆ ಅವರು ಬೆಂಗಳೂರಿನಲ್ಲಿ ಏನು ಏನು ಕೆಲಸ ಇದ್ದಿದ್ರು ಎಲ್ಲ ಅವ್ರ ಮೂಗ್ ಸ್ವಲ್ಪ ಅರ್ಧ ಇದೆ ಮೂವತ್ನಾಲ್ಕು ಡಿಪಾರ್ಟ್ಮೆಂಟ್ಗೂ ಸ್ವಲ್ಪ ಮೂಗು ಸುಚ್ಚು ಬರ್ತಾರೆ ಅವರು ಆದ್ರೆ ಅವ್ರದ ಅವರದೇ ಆದ ಈ ಜಿಲ್ಲೆನಲ್ಲಿ ಕೆಲಸ ಮಾಡೋದಿಲ್ಲ ಕೇಳೋದಿಲ್ಲ ಇಲ್ಲಿ ಎಲ್ಲ ಜನ ಕಂಗಾಲಾಗಿದ್ದಾರೆ ಈ ಗುಣಿಗಳನ್ನು ಆಗಿಲ್ಲ ಅಂದ್ರೆ ಏನು ಸಂತೋಷ ಪಡ್ಬೇಡಿ ಸರ್ಕಾರ ಜನರ ಸಂಕಷ್ಟ ಕೇಳಲಿಕ್ಕೆ ಇರೋದು ಚುನಾವಣೆ ಬಂದ್ರೆ ಈ ಗುಂಡಿಯಲ್ಲಿ ಈ ಗುಂಡಿಗಳಿದೆಯಲ್ಲ ಈ ಗುಂಡಿಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಎಲ್ಲರೂ ಸೇರಿ ಮುಚ್ಚುತ್ತಾರೆ ಈ ಗುಂಡಿ ಮುಚ್ಚಬೇಡಿ ನೀವು ಆ ಗುಂಡಿ ಹಾಗೆ ಇರಲಿ ಕಾಂಗ್ರೆಸ್ ಪಕ್ಷ ಮುಂದಿನ ಚುನಾವಣೆಗೆ ಬಂದ್ರೆ ನಮ್ಮ ಜನ ಆ ಗುಂಡಿಯಲ್ಲಿ ನಿಮ್ಮ ಪಕ್ಷವನ್ನ ಮುಚ್ಚುತ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾಳೆ ಇಲ್ಲಿ ಸಚಿವ ಸಂಪುಟ ನಡೀತದೆ ಅಂತ ಕೇಳ್ಪಟ್ಟೆ ಏನಂತ ಸಚಿವ ಸಂಪುಟ ನಡೀಬೇಕಿಲ್ಲಿ ಕಲ್ಯಾಣ ಕರ್ನಾಟಕದ ಕತೆಗಳು ನಿಮಗೆ ಗೊತ್ತಿದ್ಯಾ ಸಮಸ್ಯೆಗಳು ನಿಮ್ಗೆ ಅರಿವಿದ್ಯಾ ಇತ್ತೀಚೆಗೆ ಹೆಚ್ಚು ಮಳೆ ಬಂದು ರೈತರು ಎಲ್ಲ ಬೆಳೆ ನಾಶ ಆಗಿದೆ ಅದನ್ನು ಒಂದು ರೂಪಾಯಿ ಕೊಡ್ಲಿಕ್ಕೆ ನಿಮ್ಮಲ್ಲಿ ಖಜಾನೆಯಲ್ಲಿ ಹಣ ಇಲ್ಲ ದಲಿತರ ಹಣವನ್ನ ಲೂಟಿ ಮಾಡಿದ್ದೀರಿ ಇಂಥ ಪರಿಸ್ಥಿತಿ ಇದೆ ನೀವು ಬಂದು ಮಾಡುವಂತದ್ದೇನಿದೆ ಅಂದ್ರೆ ಕಾಂಗ್ರೆಸ್ನ ನಾಟಕ ಪ್ರಾರಂಭ ಆಗಿದೆ ಈ ನಾಟಕ ಕಂಪನಿ ನಾಳೆ ಗುಲ್ಬರ್ಗಕ್ಕೆ ಬರ್ತಾರೆ ಆರಾಮಾಗಿ ಇಲ್ಲಿ ಕುತ್ಕೊಳ್ತಾರೆ ಒಂದು ಮೀಟಿಂಗ್ ಮಾಡ್ತಾರೆ ಇಲ್ಲಿಂದ ಏನೋ ಒಂದು ಇಲ್ಲಿನ ಸಚಿವರು ಅಂತ ಹೇಳ್ತಾ ಇದ್ರು ಏನ್ ಕಿಸ್ಮಿಸ್ ತಿನ್ಲಾಕ್ ಬರ್ತೀರಾ ಕಿಸ್ಮಿಸ್ ಅಂತ ಬಹಳ ಸಾರಿ ಹೇಳಿದ್ರು ಮಾತು ಕೇಳ್ತಿತ್ತು ನನಗೆ ಕ್ಷಾಪ್ತ ಇದೆ ಅಂದ್ರೆ ಈಗ ಸಿದ್ದರಾಮಯ್ಯವ್ರು ಕ್ಯಾಬಿನೆಟ್ ಇಲ್ಲಿ ಮಾಡ್ತಾರಲ್ಲ ಇವರೇ ಕಿಸ್ಮಿಸ್ ತಿನ್ಲಾಕ ಬರೋದು ಇಲ್ಲಿ ಇಲ್ಲ ಸಮಸ್ಯೆ ಕೇಳಕ್ ಬರ್ತಾರ ಇದನ್ನ ಸ್ಪಷ್ಟಪಡಿಸಿ ಇಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ ಇವತ್ತು ನೋಡ್ರಿ ಹಳೊಂದು ಒಂದೇ ಕಡೆ ಮೂರು ಜನ ಮರಣರಾಗಿದೆ ಕೇಳೋರಿಲ್ಲ ಎರಡು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಮರಣರಾಗಿದೆ ಇವತ್ತು ಎಫ್ಐಆರ್ ಆಗ್ತಾ ಇಲ್ಲ ಆಯ್ತಾ ಬೇರೆ ಬೇರೆ ತಾಲೂಕುಗಳಲ್ಲಿ ದಲಿತರ ಮೇಲೆ ಇವತ್ತು ಅನ್ಯಾಯ ಆಗ್ತಾ ಇದೆ ಅವರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ ಬಾಯ್ ಮಾಡ್ತಿದ್ದಾರೆ ಇದೇ ಪಕ್ಕದ ಯಾದಗಿರಿನಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತೀರ್ಕೊಂಡು ಹೋಗಿದ್ದಾರೆ ಅದು ನಿನ್ನೆ ಎರಡು ತಿಂಗಳಿಂದ ಅದರದ್ದು ಇದು ಕೂಡ ಮಾಡಿರಲಿಲ್ಲ